20 ವರ್ಷಗಳಿಂದ ಸೋರಿಯಾಸಿಸ್ ವ್ಯಾಧಿಯಿಂದ ಬಳಲುತ್ತಿದ್ದವರು ಒಂದು ತಿಂಗಳ ಚಿಕಿತ್ಸೆಯ ನಂತರ.
ನಾನು BT Chandrashekhar ಅಂತ, ಯಲಹಂಕ ಉಪನಗರ ಬೆಂಗಳೂರಿಂದ ಬರ್ತಾಯಿದ್ದೀನಿ. ನನಗೆ ಈ ಸೋರಿಯಾಸಿಸ್ ಅನ್ನೋದು ಸುಮಾರು ಒಂದು 20 ವರ್ಷದಿಂದ ಇತ್ತು. 20 ವರ್ಷದಿಂದ ಇದ್ದಾಗ ಮಾನಸಿಕವಾಗಿ ಭಾಳ ಹಿಂಸೆ ಪಟ್ಟಿದ್ದೀನಿ. ಎಲ್ಲರೂ ಇರೋ ಕಡೆಗೆ ಹೋಗೋಕ್ಕಾಗ್ತಿರ್ಲಿಲ್ಲ. ಯಾವಾಗಲೂ ಫುಲ್ ಶರ್ಟು ಫುಲ್ ಪ್ಯಾಂಟ್ ಹಾಕ್ಕೊಂಡು ಓಡಾಡಬೇಕಾಗಿತ್ತು. ನಾಲ್ಕು ಜನ ಇರೋ ಕಡೆಗೆ ಹೋಗೋಕೆ ಒಂಥರ ಮುಜುಗರ ಆಗ್ತಾಯಿತ್ತು. ನನಗೆ ಪಕ್ಕ ಎಲ್ಲ ಕಡೆ ಸಿಕ್ಕಿದ ಇನ್ಫಾರ್ಮೇಷನ್ ಏನು ಅಂದರೆ, ಇದಕ್ಕೆ ಔಷಧಿನೇ ಇಲ್ಲ, ಓನ್ಲಿ ಮೇಂಟೆನೆನ್ಸ್ ಅಂತಲೇ ಸಿಕ್ಕಿದ್ದು ನನಗೆ. ಹಂಗಾಗಿ ಜೀವನದಲ್ಲಿ ಜಿಗುಪ್ಸೆ ಆಗಿತ್ತು. ಆಮೇಲೆ ನನಗೆ ಒಂದು ಸರಿ ಅಚಾನಕ್ ಮನೇಲಿ TV ನೋಡಬೇಕಾದ್ರೆ ಏನೋ ಅಚಾನಕ್ಕಾಗಿ ರಿಮೋಟಲ್ಲಿ ಒಂದು ಚಾನಲ್ ಚೇಂಜ್ ಮಾಡಿದೆ, ಇದು ಬರ್ತಾಯಿತ್ತು. ಆಮೇಲೆ ವೆರಿ ನೆಕ್ಸ್ಟ್ ಡೇನೇ ನಾನು ಇಲ್ಲಿದ್ದೆ. ಬಂದೆ, ಒಂದು ಮಂತ್ಗೆ ಅಂತ ಮೆಡಿಸಿನ್ ಕೊಟ್ಟರು. 25 ದಿವಸ ಈಗ ಸ್ವಲ್ಪ ಇಂಪ್ರೂವ್ಮೆಂಟ್ ಇದೆ. ಎರಡನೇ ರೌಂಡ್ ತೊಗೊತಾ ಇದ್ದೀನಿ, ನನಗೆ ಭರವಸೆ ಇದೆ. ಇವತ್ತು ಡಾಕ್ಟ್ರ್ ಸಮೇತ ಹೇಳಿದರು, ಒಂದೆರಡು ಮೂರು ತಿಂಗಳಲ್ಲಿ ನಿಮಗೆ ಕಂಪ್ಲೀಟ್ ಹುಷಾರಾಗುತ್ತೆ ಅಂತ, ಮತ್ತೆ ಬರಲ್ಲ ಅಂತ ಹೇಳಿದ್ದಾರೆ. ಹಾಗಾಗಿ ಈ RJR hospital ಡಾಕ್ಟ್ರಿಗೆ ನನ್ನ ಕೃತಜ್ಞತೆ ಹೇಳೋಕ್ಕೆ ಇಷ್ಟಪಡ್ತೀನಿ.